ಏಟ್ ನೋಡಿ ಎಟ್ಟೊತ್ತು ರವಾ ಉಂಡೆ ಕಟ್ಟೋದು ಎಷ್ಟು ಲಗು ಲಗು ಆಗೋತು. ಏನು ಪಾಕ ಮಾಡ್ಕೊಳಂಗಿಲ್ಲ ಏನಿಲ್ಲ. ಹಾಲು ಹಾಕಿ ಒಂದು ಈಟ ತುಪ್ಪದಾಗ ಚಲೋ ನಂಗೆ ರವಾ ಹುರಿದು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಮಾಡಿಬಿಟ್ರೆ ಹಂಗೆ ಹಂಗೆ ತಿನ್ಲೆ ಇಡ್ಲ ನಂಗೆ ಮೆತ್ತ ಹೂವು ಆದಂಗೆ ಆಕ್ಕವು. ಆತು ನೋಡು ಪಾಪ ಊರಿಗೆ ಹೋಗಾಳಂತ ಕಮಲ ಎಲ್ಲ ಮಾಡ್ಕೊಂಬಂದಿರ್ತಾಳೆ ಬರ ಮುಂದೆ. ಹಂಗೆ ಎಲ್ಲಿ ಬರೇ ಕೈ ಕಳ್ಸೋದಾಕಿನ್ನ ಒಂದಿಟ್ಟು ನೋಡೋಣ. ನಾಳೆ ರೊಟ್ಟಿ ಬತ್ತಿ ಮಾಡೋದಾದ್ರೆ ಮಾಡಿ, ಮತ್ತು ಯಾರು ಬಿಟ್ಟು ಬರ್ತಾರೆ ಏನು ಬಸ್ ಹತ್ತಿಸಿ ಕಳಿಸ್ತಾರ ನೋಡ್ಬೇಕು. ಆಗೈತೆಲ್ಲ ಸಾರು ಗಿಟ್ಟನಿ ಒಂದೀಟು ಬೆಂಡೆಕಾಯಿ ಐತವಂತ ಚಲೋ ಮಲ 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 ಅಂತ ಬೆಂಡೆಕಾಯಿ ಬೆಂಡೆಕಾಯಿ ಪಲ್ಯ ಮಾಡಿಬಿಡ್ತಾನಂತ ಒಂದು ನಾಲ್ಕು ರೊಟ್ಟಿ ಹಾಕಿ. ವೈನಿ ವೈನಿ ಬಾರ ಕಮಲ, ಇಲ್ಲೇ ಅಡಿಕೆ ಕೋಣೆಗದನ್ ಬಾ. ಏನು ಮಾಡಕತ್ತೀರಿ ವೈನಿ? ಆಯವ್ವ ಏನು ಮಾಡಕ್ಕೆ ಹೋಗ್ಲಿ, ದೀಸ ರವಾ ಉಂಡೆ ಕಟ್ಟಿದ್ನೆ, ಸಾರು ಗಿಟ್ಟ ನೋಡಿ ಬೆಂಡೆಕಾಯಿ ಹೆಚ್ಕೊಂಡು ಪಲ್ಯ ಮಾಡಿ ರೊಟ್ಟಿ ಹಾಕ್ತಾನ ಒಂದು ನಾಲ್ಕು ಪೀಸ್ ಸೇವ ಕುಂದ್ರ. ಆ ವೈನಿ ಯಾಕೆ ವಜ್ಜೆ ಹಚ್ಕೊಳಕ್ಕೆ ಹೋದ್ರಿ? ರವಾ ಉಂಡೆ ಎಲ್ಲ ಎದಕ್ಕೆ ಮಾಡಕ್ಕೆ ಹೋದ್ರಿ ವೈನಿ? ನಿಮ್ಮವ್ವ ನಿಮ್ಮ ಕೆಲಸ ರಗಡ್ ಇರ್ತಾವೆ ಮನ್ಯಾಗ, ಹೊಲ್ದಾಗ ಮನ್ಯಾಗ ಹುಟ್ಟು ಕಟ್ಟೋದು ಅದು ಇದು ಜಗ್ಗಟ್ಟು ಕೆಲಸ ಮಾಡ್ತಿರ್ತೀರಿ, ಮತ್ತು ಅದ್ರಾಗ ರವಾ ಉಂಡೆ ಎದಕ್ಕೆ ಹಚ್ಕೊಳಕ್ಕೆ ಹೋಗಿದ್ರಿ? ಆಯವ್ವ ಏನಾತು, ನೀನು ಎಲ್ಲ ಮಾಡ್ಕೊಂಡು ತೊಗೊಂಬಂದಿರ್ತೀರಿ, ಇತ್ಲಾಗಿಂದ ನಮಗೆ ಮಾಡ್ಲಿಕ್ಕೆ ಕಳಿಸಿದ್ರಂಗ ಮನೆ ಮಗಳನ್ನ ಮನಸ್ಸಿಗೆ ಸಮಾಧಾನ ಅನ್ಸಲ್ವಾ ನಮಗೆ. ಹಾಗಾಗಿ ಒಂದಿಟ್ಟು ದೌಡ ತರಿಸಿ ಮಾಡಿದ್ ನೀವು ನಾನು, ನೀನು ಇದ್ದಿಲ್ವ? ಇಲ್ರಿ ವೈನಿ, ಪಾರ್ವತಿ ಅಕ್ಕ ಕರೆದಿದ್ಲ ಹೋಗಿದ್ದಿ, ಮತ್ತು ಬಿಡ್ಲೇ ಇಲ್ಲ. ಚಾ ಕುಡ್ದೋಗಂತವ ನಿಂದ್ರ ನಿಂದ್ರ ಅಂದ್ಲ, ಮತ್ತು ತೆಗಿಯಲ್ಲ ಅದು ಜುನ್ವಿ ಮಾಡಾಕತ್ತಾಳ ಅಂತ ಚಾ ಕುಡ್ದು ಬಂದ್ ನೋಡ್ರಿ. ಹೌದೇನು ಅತ್ತೀರು ಏನು ಇತ್ಲದಾಗಿದ್ರನ? ಹ್ಞೂ ರೀ ವೈನಿ, ಆಕಳಿಗೆ ಮೇವು ಹಾಕಾಕತ್ತಿದ್ಲವ್ವ, ಕರಿದೇನ್ರಿ? ಇರ್ಲಿ ಬಿಡವ, ನಾನು ಒಂದಿಟ್ಟು ಬೆಣ್ಣೆ ತೆಗಿತಾರನ ಮಜ್ಜಿಗೆ ಕಡ್ದ ಅಂತ ಅನ್ಕೊಂಡೆ, ತೆಗ್ದಿದ್ರ ಚಲೋ ಆಕತ್ತೆ, ಬೆಣ್ಣೆ ಆಕತ್ತೆ ಒಂದಿಟ್ಟು ಒಯ್ಯಕ್ಕೆ ಬರ್ತೈತೆ ನೀನು. ಅಯ್ಯಯ್ಯೋ ವೈನಿ, ನಮ್ಮ ಜಗ್ಗಟ ಆಕಳವು ಅದಾವ ಬಿಡ್ರಿ ವೈನಿ, ಮತ್ತೇನು ಬೆಣ್ಣೆ ಗಿಣ್ಣೆ ಕೊಟ್ಟು ಕಳಿಸ್ತೀರಿ? ಹಾಂ ಏನಾಗ ಇಲ್ಲಿ ಸುಮ್ಮನಿರು. ನಮ್ಮದು ಇವತ್ತು ನೋಡಿ ಎಟ್ಟಾಕಂದು ಆಗೈತದು, ಮಜ್ಜಿಗೆ ಕಡದ್ರ ಬೆಣ್ಣೆ ಚ ಚಲೋ ನಂಗೆ ಬರ್ತೈತಿ. ಒಯ್ ಅಲ್ಲೇ ಬಂದೇನಮ್ಮ, ಪಾರ್ವತರ ಮನೆ ಕುಂತಿದ್ದಲ್ಲ ಕಮಲ? ಹ್ಞೂ ಯವ್ವ, ಪಾರ್ವತಿಕ್ಕ ಕರೆದಿದ್ಲ ಹೋಗಿದ್ನೆ, ಮತ್ತೆ ಮಾತಾಡ್ಕೊಂಡು ಕುಂತೆ ಬಿಡ್ಲೇ ಇಲ್ವಾ, ಚಾ ಮಾಡಿದ್ಲು ಕುಡಿದು ಬಂದು ನೋಡು. ಹೌದೇನ, ಏನು ಮಾಡಕತ್ತೀವ ಜೊತೆ ಉಂಡಿ ಕಟ್ಟಿದೇನ? ಹ್ಞೂ ರೀ ಅತ್ತಿಯಾರ, ಮತ್ತೆ ಕಮಲ ನಾಳೆ ಊರಿಗೆ ಹೋಕನಿ ಅಂತಂದು ಅನ್ನಕತ್ತಾಳಲ್ರಿ, ಇನ್ನೊಂದು ಎರಡು ದಿವ್ಸ ನಿಂತು ಹೋಗವ ಅಂದ್ರೆ ಇಲ್ಲ ಹೊಕ್ಕನಿ ಅಂತಾಳ. ಹ್ಞೂ ಹೋಗ್ಲಿ ಬಿಡ, ಹುಡ್ರು ಕಾಯ್ತಿರ್ತಾವ, ಮತ್ತೆ ಅವೇನು ಬೆಂಡೆಕಾಯಿ ಪಲ್ಯಕ್ಕ ಹೆಚ್ಚು ಕೊಡ್ತಂತರಿ ಬಂದು. ನೋಡಿ ಜ್ಯೋತಿ ಸಾಕಲ್ಲ, ಭಾಳ ತಗೋ, ಚಟ್ನಿ ಗಿಟ್ನಿ ಮಾಡಕ್ಕೆ ಒಂದಿವ್ಸ ಇರಲಿ. ಮತ್ತು ಮಜ್ಜಿಗೆ ಕಡೆದೈತನಲ್ಲ, ಇದು ಮೊಸರು ಭಾಳ ಇತ್ತು. ಹ್ಞೂ ರೀ ಅತ್ತಿಯಾರ ಐತಿ, ಮಜ್ಜಿಗೆನ ಕಡಿತಾರ ನಾ ನೋಡ್ರಿ ಮತ್ತೆ. ಹ್ಞೂ ಕಡಿತಾನೆ ಅಂದ್ರೆ ನೋಡಿ ಸಾಕಲ್ಲ, ಉಳ್ಳಾಗಡ್ಡಿ ಟೊಮೆಟೊ ಅದನ್ನ ಹೆಚ್ಚು ಕೊಟ್ಬಿಡ್ಲಾ? ನಾ ಹೆಚ್ಕೊಂಡು ಒಗ್ಗರಣೆ ಹಾಕೊಂತನ್ರಿ ಅತ್ತಿಯಾರ, ನೀವು ಮಜ್ಜಿಗೆ ಕಡದ್ ಬಿಡ್ರಿ. ಆತು ತಗೊಳವ ಹಂಗಾರೆ.
ಹ್ಞೂ ಸಾರು ಆತ್ ನಿಂದ್ರಿ, ಇಳಿಸಿ ಒಗ್ಗರಣೆ ಹಾಕ್ಬಿಡ್ತಾನೆ ಪಲ್ಯಕ್ಕೆ. ಈ ಪಾರ್ವತಿ ಅಕ್ಕ ಅನ್ನಕತ್ತಿದ್ಲು ವೈನಿ, ನಿಮ್ಮ ಯಾವ ಜಾಕೆಟ್ ಕೊಟ್ಟಿರಂತಲ್ಲ ಪ್ರೇಮವ್ವ ಕೈಯಾಗ, ಆಕೇನೋ ಹಾಗ್ಯಾವು ಬಂದು ಇಸ್ಕೊಂಡು ಹೋಗೇ ಇಲ್ಲ ಅಂತ ಅನ್ನಕತ್ತಿದ್ರು. ಒಂದಿಟ್ಟು ಜ್ಯೋತಿಗೇರ ನಿಮ್ಮವ್ಗರ ಹೇಳುವ, ನನಗೂ ಲಕ್ಷ್ಯ ಆಗಲಿಲ್ಲ, ಆ ಕಡೆ ಬರಕ ಕುಡಿಲ್ಲ ಅಂತ ಅಂದ್ಲರಿ. ಹೌದೇನಾ? ಹ್ಞೂ ಹೌದು, ನಂದ ಒಂದು ಸೀರೆ ಕೊಟ್ಟಿದ್ದೆ, ಅದನ್ನೇನು ಕೊಡಕ ಹೊಲ್ತಿಗೆ ಅತ್ತಾಗ ಯಾವಾಗಾರ ಕೊಡಲಿ ಅಂದು ಸುಮ್ಮನಾಗಿದ್ದು ನೋಡತ್ತಾಗ. ಆಕೆ ಅಂತೆಲ್ಲ ಹಂಗ ಬಿಟ್ವಿ ಅಂದ್ರೆ ಇದು ಮಾಡ್ತಾಳ ಜ್ಯೋತಿ, ಹೋಗಿ ಇಸ್ಕೊಂಬ ಏನ ಮತ್ತು ನಮ್ಗೆ ಇರಲಿ ಏಟಿದ್ರ ನಾನು ಆಕಿ ಹೋಗಿ ಇಸ್ಕೊಂಬ ನೆನಪಿಂದ. ಹ್ಞೂ ರೀ ಅತ್ತಿಯಾರ, ಹೋಗ್ಬೇಕ್ರಿ, ನನಗೂ ಕೂಡ ಇಲ್ಲಿ ನೋಡ್ರಿ. ಅಂದು ಇನ್ನೊಂದು ಎರಡು ಜಾಕೆಟ್ ಸೀರೆ ಇದ್ದು ಹೊಲ್ಸಾವು, ಹೋಗೇ ಇಲ್ಲ ನಾನು. ಬರೀ ಮನ್ಯಾಗಿನ ವಾರೆ ಆಗಂಗಿಲ್ಲ ಏನಿಲ್ಲ. ಹೋಗ್ಬೇಕು ಹೋಗ್ಬೇಕು ಅನ್ಕಂತಾನೆ, ಮತ್ತು ನೆನಪಾರ್ಬಿಡ್ತಾನೆ. ಹೋಗಿರ ಬರ್ತಾನೆ ಅಂದ್ರಿ ಸಂಜೆ ಮುಂದೆ. ಚಲೋ ಹೊಲಿತಾಳೇನ್ರಿ ವೈನಿ? ಯಾಯವ ಅಂತ ಏನು ಚಲೋ ಹೊಲಿಯಂಗಿಲ್ಲ, ಹತ್ರ ಆಕತಿ ಮನೆಗೆ ಹತ್ರ ಅದಾಳ ತಗ, ದೂರ ಎಲ್ಲಿ ಹೋಗಕ್ಕೆ ಹೋಗೋಣ ಅಂತಂದು ಇಲ್ಲೇ ಹೊಲಿಸ್ತಿರ್ತೇವೆ ನಾವು. ಹಂಗಾಗಿ ದಿಮಾಕ್ ತೋರಿಸ್ತಾಳ ನಮ್ಮನಿ. ಹಂಗೆ ಒಂದು ಜಾಕೆಟ್ ಹೊಲ್ಯಾಕ ಒಂದು ಹದಿನೈದು ದಿವ್ಸ ತಗೊಂತಾಳ ನೋಡು. ನಿಮ್ಮೂರಾಗ ಹೆಂಗೆ ಚಲೋ ಹೊಲಿತಾರ ಹೆಂಗೆ? ಅಲ್ಲಿ ಹಂಗೆ ಬಿಟ್ರಿ ವೈನಿ, ಹಂಗೆ ಬೇಕು ಬೇಕು ಬೇಡ ಬೇಡ ಅನ್ನಂಗೆ ಹೊಲಿತಾರ ಅಲ್ಲಿ. ಹೋಗಿ ಹುಡುಗರಿಗೆ ಒಂದಿಟ್ಟು ಕಾಳಜಿ ಮಾಡಿ ಇದು ಮಾಡ ಮಾ ಕಮಲ ಏನ, ಆಮೇಲೆ ಇದು ಮಾಡ್ಕೊತಾವು ಹುಡ್ರು. ಅಲ್ಲಿ ಇಲ್ಲಿ ತಿರ್ಗಾಕ ಬಿಡಕ್ಕೆ ಹೋಗ್ಬೇಡ ಈಗ. ಮತ್ತೆ ನೀನಂದ್ರೆ ಇಲ್ಲದಿ ಎಲ್ಲೆಲ್ಲಾರು ಅಡ್ಡಾಡ್ತಿರ್ತಾವು. ಮನೆಗೆ ಹೋದ್ಮೇಲೆ ಒಂದಿಟ್ಟು ಬಿಗಿ ಮಾಡಿ ಇಟ್ಕೋ ಹುಡ್ರನ್ನ ಏನ. ಎದಕ್ಕೆ ಬೇಕು ಅವ ಅಲ್ಲಿ ಕೆರೆಯಾಗ ಅಲ್ಲಿ ಮೈ ತೊಗೊಳಕ್ಕೆ ಹೋದ್ನೆ, ಇಲ್ಲಿ ಇದು ಈಜಾಡಕ್ಕೆ ಹೋದ್ನೆ ಅನ್ನೋ ಮಾಡ್ತಾವು. ಒಂದಿಟ್ಟು ಕಾಳಜಿಯಿಂದ ನೋಡ್ಕೊ ಏನ, ಬರೀ ಕೆಲಸ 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 ಅನ್ಕೊಂತಿರ್ಬೇಡ. ಇಲ್ಲಿ ಹೇಳ್ಬೇಕು ಕಾಳಜಿಯಿಂದ ನೋಡ್ಕೊಂತಾನೆ ನನ್ನ ಗಂಡ. ಇನ್ನೂ ಇಲ್ಲದ ಕಾಳಜಿ ನಾನಾರ ಏನೋ ಒಂದಿಟ್ಟು ಬಿಡು ಆಡ್ತಾವಂತ ಬಿಟ್ಟೇನು. ನನ್ನ ಗಂಡ ಒಟ್ಟ ಎಲ್ಲೆಲ್ಲೂ ಬಿಡಂಗಿಲ್ಲ ನೋಡಿ. ಈಗ ನಾ ಎಲ್ಲದನಲ್ಲ, ಒಟ್ಟ ಮನೆ ಆತು, ಓದೋದಾತು, ಬರೆಯೋದಾತು, ಒಂದಿಟ್ಟು ಸಾಕಾತಂದ್ರೆ ಟಿ ವಿ ನೋಡೋದು. ಹಂಗೆ ಭಾರಿ ಕಾಳಜಿಯಿಂದ ನೋಡ್ಕೊಂತಾರೆ ಬೇ ಅವರು. ನನ್ನಂಗೆ ನಾನಾರ ಒಂದಿಟ್ಟು ಬಿಡ ತಗಂತ ಸುಮ್ಮನೆ ಅದೇನು. ನಾ ಇಲ್ಲಕ್ರಂತ್ರ ಎಲ್ಲೆಲ್ಲೂ ಹೋಗಂಗಿಲ್ಲ ಅವರು. ನೋಡಿ ಈಗ ಹೊಲದ ಕೆಲಸ ಅದಾವಂತ, ಮತ್ತು ಹುಡುಗರ್ನ ನೋಡ್ಕೊಳಕ್ಕೆ ಯಾರು ಅವಾಗ ಆಗಂಗಿಲ್ಲ ಅವ್ರ ಅತ್ತಿಗೆ ಅಂತಂದು ಮತ್ತು ಸುಮ್ಮನೆ ಕಾಡಿಸ್ತಾರ ಅಂತಂದು ಹೋಗೇ ಇಲ್ಲ ಅಂತ. ಅದಕ್ಕೆ ನಾಳೆ ಎಷ್ಟೊತ್ತಿದ್ರು ಬರಾಕ ಬೇಕು ನೀನು, ಮನ್ಯಾಗಿನ ಕೆಲಸ ಹಂಗೆ ಕುಂದಿರ್ತವೆ ಇಲ್ಲಿ, ನಾವು ಏಟಂತ ಮನ್ಯಾಗ ಇರಕ್ಕೆ ಹೋಗೋಣ, ಹೊಲಕ್ಕೆ ಹೋಗೋರು ಅಂತ ಅಂದ್ರೆ ಬೇ ಇವರು. ಹೌದು ಬಿಡ ಕಮಲ, ಮತ್ತು ಆಗಂಗಿಲ್ಲ ಗಂಡ್ಮಕ್ಳು ಮತ್ತು ಹೊಲದಾಗ ಹೋಗೋರು ಮಾಡೋರು ಕೆಲಸ ಇರ್ತಾವು. ನಿಮ್ಮ ಅಣ್ಣನ ನೋಡ್ತಿಲ್ಲ ಮನ್ಯಾಗ ಒಂದು ಹೆಜ್ಜೆ ನಿಂದ್ರಂಗಿಲ್ಲ. ಹಂಗೆ ಹೊಲದಾಗ ಅಷ್ಟೇ ಅದಾವ ಕೆಲಸ, ಇಷ್ಟ ಅದಾವ ಕೆಲಸ ಅಂತಂದು ಓಡ್ತಿರ್ತಾರೆ. ಪಾಪ ಗಂಡ್ಮಕ್ಳು ಹೊಲದಾಗ ಇದು ಮಾಡೋರು ಅವರು, ಮನ್ಯಾಗಿರೋ ಅಂದ್ರೆ ಇರಂಗಿಲ್ಲ. ಹೋಗು ಮತ್ತೆ ಹುಡ್ರು ಸುಟ್ಟಿ ಕೊಟ್ಟಾಗ ಹುಡುಗರ್ನ ಕರ್ಕೊಂಡ ಬಾ. ಹಾಂ ಹ್ಞೂ ರೀ ಬೈನಿ, ಬರ್ತಾವೆ ತಗೋರಿ. ಅತ್ತೀರ ಅದು ಬರ್ತೈತಲ್ರಿ ಬೆಣ್ಣೆ, ಒಂದಿಟ್ಟು ಕಾಸಿ ಕೊಟ್ಟು ಕಳ್ಸೋಣ ಹೆಂಗೆ ನೋಡ್ರಿ. ಮತ್ತೆ ಬರೀ ಬೆಣ್ಣೆ ಇಡ್ತೀರೇ ನಮ್ಮ ಮಜ್ಜಿಗೆ ಹಾಕಿ ಬಸ್ಸು ಯಾರಿಗೆ ಕಮಲಾಗೇನ್ವಾ? ಹ್ಞೂ ರೀ ಅತ್ತೀರ, ಮತ್ತು ಕಮಲಾಗ ಓಟು ಬೆಣ್ಣೆ ಬರ್ತೈತ ನೋಡ್ರಿ, ಒಂದು ಸೇರ್ನಾಟು ಓಟು ಕೊಟ್ಟು ಕಳಿಸ್ಬಿಡ್ರಿ. ನಾವು ಮತ್ತೆ ಇನ್ನೊಂದು ನಾಲ್ಕು ದಿವಸ ಇದನ್ನು ಕೆನೆ ತೆಗೆದಿಟ್ಟು ಇನ್ನೊಂದಿಟ್ಟು ಬೆಣ್ಣೆ ಮಾಡ್ಕೊಳಕ್ಕೆ ಬರ್ತೈತಿ ನಮಗೇನು ಐತಿ ಇನ್ನೊಂದಿಟ್ಟು. ನಾವು ನೀ ಬ್ಯಾಡ ಅಂದ್ರೆ ಕೇಳಂಗ ಇಲ್ಲ ನೀವು. ನಮ್ಮ ಮನ್ಯಾಗ ಇರ್ತೈತೆ ತಗೋರಿ, ನಮ್ಮ ಆಕಳಕ್ಕರ ಜಕೆಟ್ ಬೆಣ್ಣೆ ಅದು ಇರ್ತೈತಿ. ನೀವು ಹುಡುಗ ಉಣ್ಣೋದು ಮಾಡೋದು, ನಿಮಗೂ ಎರಡ ಏನು ಮೂರು ಅದಾವ ಆಟ, ನೀವು ಇಟ್ಕೋರಿ ಅಂದ್ರೆ ಕೇಳಂಗ ಇಲ್ಲ ನೀವು. ನಮಸ್ಕಾರ ರೀ ಎಲ್ರಿಗೂ, ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ರೀ. ನಾವು ಆರಾಮದ ನೋಡ್ರಿ. ಬೆಂಡೆಕಾಯಿ ಪಲ್ಯ ನೀವೆಲ್ಲ ಹೆಂಗೆ ಮಾಡ್ತೀರಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ನಾ ಮಾಡೋದನ್ನ ಹೇಳ್ತೇನೆ ರೀ ನಿಮ್ಗೆ. ಬೆಂಡೆಕಾಯಿ ನೀವು ಹುರಿತೀರಲ್ರಿ, ಒಂದು ಟಿಪ್ಸ್ ಏನಂದ್ರೆ ಬೆಂಡೆಕಾಯಿ ಹುರಿಯೋ ಮುಂದೆ ಒಂದೀಟ್ ನಿಂಬೆಹಣ್ಣಿನ ರಸ ಹಿಂಡ್ಕೊರಿ, ಅಂದ್ರೆ ಲಾಳ್ ಲಾಳಿ ಆಗಂಗಿಲ್ಲ ರೀ. ಬೆಂಡೆಕಾಯಿ ಬಿಡು ಬಿಡುವಾಗಿ ಲಾಳಿ ಆಗ್ಲಿಲ್ಲಂಗೆ ಚಲೋ ಹೊತ್ತಂಗೆ ಹುರಿತಾವ್ರಿ. ಎಲ್ಲರೂ ಹೆಂಗೆ ಮಾಡ್ತಾರ ಹಂಗೆ ನಾವು ಮಾಡೋದ್ರಿ. ಇನ್ನೇನು ಹುರಿಯೋ ಮುಂದೆ ಮಾತ್ರ ಒಂದೀಟ್ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡ್ವಿ ಅಂದ್ರೆ ಭಾಳ ರುಚಿ ಆಕತ್ರಿ. ಚಲೋ ಹೊತ್ತಂಗೆ ಹುರಿಯೋ ಮುಂದೆ ಚಲೋ ಹೊತ್ತಂಗೆ ಹುರ್ಕೊಂಬಿಡ್ಬೇಕ್ರಿ. ಆಮೇಲೆ ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಒಗ್ಗರಣೆ ಕೊಟ್ಟು ಇದನ್ನು ಬೆಂಡೆಕಾಯಿ ಹಾಕಿ ಅರಿಶಿನ ಪುಡಿ, ಖಾರ ಪುಡಿ, ಸಾಂಬಾರು ಪುಡಿ ಮನ್ಯಾಗ ಮಾಡ್ಕೊಂಡಿದ್ದಿತ್ತು ಅಂದ್ರೆ ಹಾಕಿ ಚಲೋ ತಂದು ಕೈ ಆಡಿಸಿ ಒಂದು ಎರಡು ನಿಮಿಷ ಬೇಯಿಸ್ಬೇಕಷ್ಟೇ ನೋಡ್ರಿ. ಹುರಿಯೋ ಮುಂದೆ ಚಲೋ ನಂಗೆ ಹುರ್ಕೋಬೇಕು. ಒಂದು ಎರಡು ನಿಮಿಷ ಬೇಯಿಸ್ಬಿಟ್ರೆ ಒಂದೀಟು ನೀರು ಹಾಕ್ಬಾರ್ದ್ರಿ. ನೀರು ಹಾಕ್ಲಿಲ್ಲಪ್ರ ಹಂಗೆ ಮಾಡಿದ್ವಿ ಅಂದ್ರೆ ರುಚಿ ಆಕತ್ರಿ. ನೀರು ಹಾಕ್ಬಿಟ್ರೆ ಅಲ್ಲೇ ಅದು ಒಂದೀಟು ಅಷ್ಟು ರುಚಿ ಅನ್ಸಲ್ರಿ. ಹಂಗೆ ನೀರು ಹಾಕ್ಲಿಲ್ಲ ಹಂಗೆ ತವಾಗಳು ಬರ್ತಾವೆ ನೋಡ್ರಿ, ಒತ್ಲಿಲ್ದವು ಅಂಥದ್ರಾಗ ಮಾಡ್ರಿ ಭಾಳ ರುಚಿ ಆಕತ್ರಿ. ಇದು ನಾ ಹೇಳಿದ್ದ ಟಿಪ್ಸ್ ಅಂದ್ರೆ ನಿಂಬೆ ನಿಂಬೆಹಣ್ಣಿನ ರಸ ಹಿಂಡ್ಕೊಳ್ಳೋದು ಯಾರಿಗೆಲ್ಲ ಗೊತ್ತೈತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಗೊತ್ತಿದ್ದರಾತ್ರಿ, ಗೊತ್ತಿಲ್ಲದವ್ರು ಈ ಟಿಪ್ಸ್ ಯೂಸ್ ಮಾಡಿ ಮಾಡಿರಿ. ಮುಂದಿನ ವಿಡಿಯೋದಾಗ ಕಮೆಂಟ್ ಮಾಡಿ ತಿಳಿಸ್ರಿ, ನಾವು ಮಾಡಿದ್ವಿ ನಮ್ಗೆ ವರ್ಕ್ ಆಯ್ತು ಅನ್ನೋದನ್ನು. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡಕತ್ತೀರಲ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಕತೆಗಳು ಹೆಂಗೆ ಬರಾಕತ್ತವ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಲೈಕ್ ಕೊಡೋದನ್ನು ಮಾತ್ರ ಮರಿಬ್ಯಾಡ್ರಿ. ಕತೆಗಳು ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಡ್ರಿ. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಕೊಡ್ರಿ ವೈನಿ, ಉದ್ದ ರೊಟ್ಟಿನ ತಟ್ಟಿ ಕೊಡ್ತಾನಂತ ಬೇಸ್ವಂತ್ರ ಅಂತ. ಬೇಡ ಬಿಡ ಕಮಲ, ನಾ ಮಾಡ್ತಾನೆ ಸುಮ್ಮನೆ. ಏನು ಏಟಾಯ್ತದ ರೊಟ್ಟಿ ಬಿಡಿ, ಅದು ಮಾಡ್ತಾನೆ ನಾನು, ಸುಮ್ ಕುಂದ್ರು. ಮನ್ಯಾಗ ಮಾಡಿ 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 ಸಾಕಾಗಿರ್ತೈತಿ. ಹೋದ್ಮೇಲೆ ಮತ್ತೆ ಹೇಗೋದಿದ್ದದ ಮನ್ಯಾಗ. ಹೆಣ್ಮಕ್ಳ ಜೀವನ ನಾಟಲ್ರಿ ವೈನಿ, ಒಟ್ಟು ಮಾಡ್ಕೊಂತ ಇರೋದ. ಮನ್ಯಾಗಿಂದ ಎಲ್ಲ ಕೆಲಸ ಮಾಡಿದ್ರನ ಮತ್ತೆ ಗಂಡ್ಮಕ್ಳು ಏನು ಮನ್ಯಾಗ ಇರ್ತೀರಿ ಆರಾಮ್ ಇರ್ತೀರಿ ಅಂತಾರೆ. ಹಂಗ ಮನ್ಯಾಗಿಂದ ಎಷ್ಟು ಕೆಲಸ ಹತ್ತವ ಅನ್ನೋದು ಗೊತ್ತಾಗಂಗಿಲ್ಲ ಅವ್ರಿಗೆ. ಒಟ್ಟು ಮನ್ಯಾಗ ಇರ್ತಿರಲ್ಲ ಆರಾಮ್ ಇರ್ತೀರಿ ಅನ್ನೋದು. ಹೊಲ್ದಾಗ ಹೋಗಿ ದುಡಿಯೋದು ಬೇಕು ನೋಡ್ರಿ ವೈನಿ. ಮನ್ಯಾಗ ಮಾಡೋದು ಮಾಡಿದ್ದಕ್ಕೆ ಬೆಲೆ ಇರೋದಿಲ್ರಿ ಈಗಿನ ಕಾಲದಾಗ ಒಟ್ಟು. ಹಂಗಪ್ಪೇವ ಏಟ್ ಮಾಡಿದ್ರೆ ಹೆಣ್ಮಕ್ಳ ಜೀವನ ಈಟ ನೋಡು, ಒಟ್ಟು ಮಾಡ್ಕೊಂತಿರೋದ. ಮುಂಜಾನೆ ಹುಡ್ರನ್ನ ಶಾಲೆಗೆ ತಯಾರು ಮಾಡಿ ಕಳ್ಸೋದ್ರಿಂದ ಹಿಡಿದು ಅವು ಬಂದ ಮೇಲೆ ಅವಕ್ಕೆ ಬಟ್ಟೆ ಬಿಚ್ಚಿ ನಾಷ್ಟ ಮಾಡಿಸಿ ಅವಕ್ಕೆ ಏನಾರ ಒಂದಿಟ್ಟು ಮತ್ತೆ ಅವ್ನು ತಯಾರು ಮಾಡಿ ಓದಿಸೋದು, ಕುಂದ್ರಿಸೋದು, ಮತ್ತು ಮನ್ಯಾಗಿನ ಕೆಲಸ, ರಾತ್ರಿದ ಅಡಿಗೆ ಎಲ್ಲ ಮಾಡಿದ್ರನ್ನ ಮತ್ತು ಸಂಜೆ ಮುಂದೆ ಬಂದು ಏ ಆನು ಏನು ಅಂತೀರಿ. ಹಾಂ, ಮನ್ಯಾಗ ಇರ್ತಿದ್ದೀರಿ, ಏನೈತಿ ಕೆಲಸ ಹೊಲ್ದಾಗರ ಮಾಡ್ತೀರಿ ಅನ್ನಂಗಿಲ್ಲ, ಏನಿಲ್ಲ. ಇವ ನೋಡ್ರಿ.
ಹಿಂಗ ನೋಡ್ಯವ ನಿಮ್ಮಣ್ಣನ ಆಟ. ಆ, ಏನಾರ ಒಂದೀಟ ನಡ ನೂರಿ ಹಂಗೆ ಹೆಂಗೆ ಅಂತ ಉಲ್ಡಂಗಿಲ್ಲ. ಅಯ್ಯೋ, ಮನ್ಯಾಗ ಇರ್ತೀರಿ ನೋಡು, ಆರಾಮ್ ಇರ್ತಿದ್ದೀರಿ. ಒಂದು ಈಟ ಆಕಳಿಗೆ ಮೇವು ಅದನ್ನ ಹಾಕೋದು ಮಾಡೋದು ಮಾಡ್ತೀರಿ. ಸಂಜೆ ತನಕನ, ಬೆಳಗ್ಗೆ ಅಡುಗೆ ಆಗಿರ್ತೈತಿ, ಸಂಜೆ ತನಕನ ಖಾಲಿನೇ ಇರ್ತೀರಿ ಅಂತಾರ. ಹಾಸ್ ಮಾಡವು ಅವು ಇವು ಎಷ್ಟು ಕೆಲಸ ಉಳಿದಿರ್ತಾವೆ. ಒಂದು ದಿವಸ ಒಂದೊಂದು ಕೆಲಸ ಮಾಡ್ಕೊಂತಿರ್ತೇವೆ. ಏನು ಖಾಲಿ ಗಿಲಿ ಕುಂತಿರ್ತೇವೆ ನಂಗೆ ಮಾಡ್ತಾರ, ಏನು ಅನ್ನಂಗಿಲ್ಲ ನೋಡು. ಸುಮ್ಮನೆ ಮಾಡ್ಕೊಂಡು ಹೋಗೋದಾಟ. ಅವ್ವ, ನಿಮ್ಮ ಈಗರ ಬೇಕ ಇವ ನಿಮ್ಮ ಮಾವಂತರ್ನ. ಅಯ್ಯೋ, ಏನು ಮನ್ಯಾಗ ಮಾಡಿ ಹೊಲಕ್ಕೆ ಬಾ, ಹಾಂ, ಮನ್ಯಾಗ ಆರಾಮ ಕುಂದ್ರಬೇಡ, ಮೈ ಕರಗ್ತೈತಿ, ಹಂಗೆ ಹಿಂಗೆ ಜಗ್ಗಟ್ಟು ಮಾತಾಡೋರು. ಈಗ ನಾವು ಉರುಣಿಗೆ ಕಡಿಮೆ ಆಗೈತಿ ನಿಮ್ಮ ಮಾವಂದು. ಮುಂಚೆ ಜಗ್ಗವ್ರಿ ಅನ್ನ. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಗೈತ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸ್ರಿ. ಹೌದಲ್ರಿ, ಹೆಣ್ಮಕ್ಳ ಜೀವನ ಇಟ ನೋಡ್ರಿ. ಮನ್ಯಾಗ ಮಾಡ್ಕೊಂಡ ಇರೋದ, ಮಾಡಿದ್ರು ಮತ್ತೆ ಬೆಲೆ ಇಲ್ಲ ನೋಡ್ರಿ ಈಗಿನ ಕಾಲದಾಗ. ಹೌದಾ ಇಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ಕತೆ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ರೀ.